ಪ್ರೀತಿಯ ವಿದ್ಯಾರ್ಥಿಗಳೇ, ಇದನ್ನು ಈ ಪ್ರಶ್ನೆಯನ್ನು ನೀವು ಗಮನಿಸ್ಬೋದು. ಇಲ್ಲಿ ಏನಾಗ್ತೈತೆ ಅಂದರೆ ಪೀನ ಮೊಸರು ತಗೊಂಡಾರೆ ಇಲ್ಲಿ ಮುಂದೆ ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ನಡುವೆ, ಅಂದರೆ ಪೀನ ಮೊಸರದ ಮುಂದೆ ಅಂದರೆ ಈ ಭಾಗ ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ನಡುವೆ ವಸ್ತುವನ್ನು ಇರಿಸಿದಾಗ, ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ನಡುವೆ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ರಚನೆ ರೇಖಾಚಿತ್ರವನ್ನು ಬರೆಯಿರಿ ಅಂತೇಳಿ ಹೇಳ್ಯಾರ. ನೀವಿಲ್ಲಿ ಏನು ಅರ್ಥ ಮಾಡ್ಕೋಬೇಕು ವಿದ್ಯಾರ್ಥಿಗಳಂದರೆ, ಪೀನ ಮಸೂರದ ಮುಂಭಾಗದಲ್ಲಿ ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ಮಧ್ಯದಲ್ಲಿ ವಸ್ತುವನ್ನು ಇರಿಸಿದಾಗ, ಹೌದಾ, ಆ ವಸ್ತುವನ್ನ ನಾವು ಎ ಬಿ ಅಂತೇಳಿ ತೊಗೊತೀವಿ. ನೀವು ಇಲ್ಲಿ ಒಂದು ಟ್ರಿಕ್ಸ್ನ ಅಥವಾ ಒಂದು ಕಾನ್ಸೆಪ್ಟ್ನ ಏನು ಅರ್ಥ ಮಾಡ್ಕೋಬೇಕು ನೀವು ಇಲ್ಲಿ ಅಂದರೆ, ಎಫ್ ಒನ್ ಮತ್ತು ಟು ಎಫ್ ಒನ್ನ ಮೊಸರು ಇದು ಯಾವುದು ಪೀನ ಮೊಸರದ ಮುಂಭಾಗದಲ್ಲಿ ತೆಗೆದುಕೊಂಡಾಗ ಏನು ಎಫ್ ಟು ಮತ್ತು ಟು ಎಫ್ ಟುಗಳು ಏನಾಗ್ತದೆ ಅಂದರೆ ಈ ಥರ ಪೀನ ಮೊಸರದಿಂದ ಬಲಭಾಗದಲ್ಲಿ ಬರ್ತಾವೆ. F one F F one two F one ತೊಗೊಂಡ್ರೆ ಇಲ್ಲಿ F two two F two ಅಂತೇಳಿ ಬರ್ತೈತೆ. ನೀವು ಇನ್ನೂ ಒಂದು ಏನು ತಿಳ್ಕೊಬೇಕಿಲ್ಲ ಅಂದರೆ, ವಸ್ತುವನ್ನು ಯಾವಾಗೇ ಆಗಲಿ ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ನಡುವೆ ಇರಿಸಿದಾಗ ಪ್ರತಿಬಿಂಬ ಎಲ್ಲಿ ಬೀಳ್ತೈತೆ ಅಂದರೆ ಒಂದು ಲಾಜಿಕ್ ನೆನ್ಪಿಟ್ಕೋಬೇಕು, ಎಫ್ ಟು ಮತ್ತು ಟು ಎಫ್ ಟು ಅನ್ನು ದಾಟಿ ಬೀಳ್ತೈತೆ. ಅರ್ಥ ಆಯ್ತಾ? ಅದೇ ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ದಾಟಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಎಲ್ಲಿ ಬೀಳ್ತೈತೆ ಅಂದರೆ ಎಫ್ ಟು ಮತ್ತು ಟು ಎಫ್ ಟುಗಳ ನಡುವೆ ಬೀಳ್ತೈತೆ. ಇಲ್ಲಿ ಎರಡು ಪಾಯಿಂಟ್ಸ್ನ ನೆನ್ಪಿಟ್ಕೋಬೇಕು ನೀವು. ಇಲ್ಲಿ ನೋಡಿ, ಎಫ್ ಒನ್ ಮತ್ತು ಟು ಎಫ್ ಒನ್ ನಡುವೆ ವಸ್ತುವನ್ನು ಇರಿಸಿದಾಗ ಇಲ್ಲಿ ನೋಡ್ರಿ, ಈ ವಸ್ತುವಿನ ಬಿಂಬ ಏನಾಗ್ತೈತೆ, ಪೀನ ಮೊಸರದ ಮೇಲೆ ಬೀಳ್ತೈತೆ. ಹಂಗಾಗಿ ಈ ಡೈರೆಕ್ಷನ್ ತೋರಿಸಿದಾರೆ ಅವರು. ಏನು ಬಿದ್ದದ್ದು ಏನಾಗ್ತದೆ ಇಲ್ಲಿ ಅಂದರೆ ಎಫ್ ಟು ಬಿಂದುವಿನ ಮುಖಾಂತರ ಏನು ಈ ಇದು ಏನಪ್ಪ ಅಂದರೆ ಪ್ರತಿಬಿಂಬ ಅಂತೇಳಿ ಹೇಳ್ತೀವಿ ನಾವು. ಏನಿದು ಪ್ರತಿಬಿಂಬ? ಇದು ವಸ್ತುವನ್ನು ಎ ಬಿ ಅಂತೇಳಿ ತೊಗೊಂಡಿರೋದ್ರಿಂದ ಇದನ್ನು ಎ ಡ್ಯಾಶ್ ಬಿ ಡ್ಯಾಶ್ ಅಂತೇಳಿ ತೊಗೊತೀವಿ. ಏನು ಈ ವಸ್ತುವಿನ ತಲೆ ಏನಿರ್ತೈತಲ್ಲ, ತಲೆ ಕೆಳಗಾದ ಬಿಂಬ ಬಂದಾಗ ಈ ತಲೆ ಏನಿರ್ತೈತೆ ಲೆಡ್ಜ್, ಇದಕ್ಕೆ ಏನಾಗ್ತದೆ ಅಂದರೆ ಓ ಪಾಯಿಂಟ್ ಅಂದರೆ ಇದೇನು ಪೀನ ಮೊಸರದ ಮಧ್ಯ ಬಿಂದುವಿನಿಂದ ಏನಾಗ್ತೈತಿ ಇಲ್ಲಿ ಅಂದರೆ ಇಲ್ಲಿ ಬಂದು ಜಾಯ್ನ್ ಆಗ್ತೈತೆ ಲೈನ್. ಹಂಗಾಗಿ ಇಲ್ಲಿ ನೋಡ್ರಿ ಡೈರೆಕ್ಷನ್ ಯಾವ ಥರ ತೋರಿಸಿದ್ದಾರೆ. ಇದನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೋಬೇಕು. ಅರ್ಥ ಆಯ್ತಾ? ಇನ್ನೊಂದು ಸಲ ಹೇಳ್ತೀನಿ ವಿದ್ಯಾರ್ಥಿಗಳೇ, ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ನಡುವೆ ವಸ್ತುವನ್ನು ಇರಿಸಿದಾಗ ಆ ವಸ್ತುವಿನ ಪ್ರತಿಬಿಂಬವು ಎಫ್ ಟು ಮತ್ತು ಟು ಎಫ್ ಟು ಅನ್ನು ದಾಟಿ ಬೀಳುತ್ತದೆ. ಅರ್ಥ ಆಯ್ತಾ? ಅದೇ ಎಫ್ ಒನ್ ಮತ್ತು ಟು ಎಫ್ ಒನ್ಗಳ ಆಚೆ ವಸ್ತುವನ್ನು ಇರಿಸಿದಾಗ ಈ ಪ್ರತಿಬಿಂಬ ಏನಾಗ್ತದೆ ಅಂದರೆ ಎಫ್ ಟು ಮತ್ತು ಟು ಎಫ್ ಟುಗಳ ನಡುವೆ ಬೀಳುತ್ತದೆ. ಇದು ಒಂದು ಸಿಂಪಲ್ ಕಾನ್ಸೆಪ್ಟ್. ಮತ್ತು ಹಾಗೆ ಏನಾಗ್ತದೆ ಇಲ್ಲಿ ಅಂದರೆ ಸ್ವಭಾವ ಅಂತಂದರೆ ಪ್ರತಿಬಿಂಬದ ಸ್ಥಾನ ಏನಾಗಿರ್ತದೆ ಅಂದರೆ ಮೈನಸ್ ಟು ಎಫ್ ಟುಗಿಂತ ಆಚೆ ಅಂತೇಳಿ ಹೇಳ್ತೀವಿ ನಾವು. ಏನಂತೇಳಿ ಹೇಳ್ತೀವಿ? ಮೈನಸ್ ಟು ಎಫ್ ಟುಗಿಂತ ಆಚೆ ಅಂತೇಳಿ ಹೇಳ್ತೀವಿ. ಅರ್ಥ ಆಯ್ತಾ? ಯಾಕಂದ್ರೆ ನಾ ಅವತ್ತು ಹೇಳೀನಿ, ನಾನು ಏನಂತೇಳಿ ಹೇಳೀನಿ, ಇಲ್ಲಿ ನೋಡ್ರಿ, ನಾವು ಪೀನ ದರ್ಪಣದಿಂದ ಸಾರಿ ಪೀನ ಮೊಸರದಿಂದ ಈ ಕಡೆ ಕನ್ಸಿಡರ್ ಮಾಡಿದ್ವಿ ಅಂದರೆ ಪ್ಲಸ್ ಆಗ್ತಿತ್ತು. ಅದಕ್ಕೆ ವಿರುದ್ಧವಾಗಿ ಅಂದರೆ ಪ್ರತಿಬಿಂಬದಿಂದ ಪೀನ ಮೊಸರಕ್ಕೆ ಇರ್ತಕ್ಕಂಥ ದೂರ ಅಂತ ನಾವು ತೆಗೆದುಕೊಂಡಾಗ ಇದರ ಬೆಲೆ ಏನಾಗ್ತದೆ ಅಂದ್ರೆ ಮೈನಸ್ ಆಗ್ತೈತೆ.
ಅದೇ ನಾವು ಪಿನ ಮಸೂರದಿಂದ ಪ್ರತಿಬಿಂಬಕ್ಕೆ ಇರುವ ದೂರ ಅಂತ ತೆಗೆದುಕೊಂಡಾಗ ಪ್ಲಸ್ ಆಗ್ತೈತಿ. ಇದನ್ನು ನೀವು ನೆನ್ಪಿಟ್ಕೋಬೇಕು. ಬಲಕ್ಕೆ ಹೋದರೆ ನೀವು ಎಲ್ಲೇನೋ ಹೋಗ್ರಿ, ಈ ಕಡೆನೋ ಬರ್ರಿ, ಈ ಕಡೆನೋ ಬರ್ರಿ, ಪ್ಲಸ್ ಒಟ್ಟು ಇದೇನಾಗ್ತದೆ? ಪ್ಲಸ್ ಆಗ್ತೈತೆ. ನೀವು ಈ ಕಡೆ ಬಂದಾಗ ಏನಾಗ್ತದೆ? ಮೈನಸ್ ಆಗ್ತದೆ. ಅದಲ್ಲದೆ ನೀವು ಇನ್ನೂ ಒಂದು ಏನು ನೆನ್ಪಿಟ್ಕೋಬೇಕಂದ್ರೆ, ವಸ್ತು ತಲೆ ಮೇಲೆ ಆಗಿದ್ದಾಗ ಅದರ ವ್ಯಾಲ್ಯೂ ಏನಾಗಿರ್ತದೆ ಅಂದರೆ ಪ್ಲಸ್ ಆಗಿರ್ತೈತಿ. ಇದು ಪ್ರತಿಬಿಂಬ ಏನಾಗಿದೆ? ತಲೆ ಕೆಳಗಾಗಿ ಬಿದ್ದದ. ಹಂಗಾಗಿ ಇದ್ರ ಬೆಲೆ ಏನಾಗ್ತದೆ? ಮೈನಸ್ ಆಗ್ತದೆ. ಹಂಗಾಗಿ ಇದನ್ನ ಏನಂತೇಳಿ ಬರ್ಕೊಂತೀವಿ ನಾವು? ಮೈನಸ್ ಟು ಎಫ್ ಟುಗಿಂತ ಆಚೆ ಅಂತೇಳಿ ಬರ್ತೀವಿ. ಇದನ್ನ ನೆನ್ಪಿಟ್ಕೋಬೇಕು ವಿದ್ಯಾರ್ಥಿಗಳು. ಸ್ವಭಾವ ಏನಾಗಿರ್ತದೆ ಅಂದರೆ ಸತ್ಯ ಮತ್ತು ತಲೆ ಕೆಳವಾಗಿರ್ತದೆ. ಇದು ಪ್ರತಿಬಿಂಬ ಏನಾಗಿರ್ತದೆ ಅಂದರೆ ವಸ್ತುವಿಗಿಂತ ದೊಡ್ಡದಾದ ಪ್ರತಿಬಿಂಬವಾಗಿರುತ್ತದೆ.